ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಏನಜ್ಜಿ ದಿಢೀರಂತ ಬಂದ್ಬಿಟ್ಟಿದಿರಲ್ಲ ಅಂತ ರವಿ ಕೇಳ್ತಾನೆ. ಎಲ್ಲಾ ವಿಷಯನೂ ಗೊತ್ತಾಯ್ತಪ್ಪ, ಎಲ್ಲ ಸರಿ ಮಾಡೋಣ, ನಿಮ್ಮ ಅಪ್ಪ ಅಮ್ಮನ ಒಂದ್ ಮಾಡೋಣ ಅಂತ ಬಂದಿದೀನಿ ಅಂತ ಲಕ್ಕಿ ಹೇಳ್ತಾರೆ. ಅಜ್ಜಿ ಇದ್ರಲ್ಲಿ ಯಾರ್ ತಪ್ಪು ಇಲ್ಲ, ಅತ್ತೆದೇ ಎಲ್ಲಾ ತಪ್ಪು ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಶ್ರುತಿನ ಗುರಾಯಿಸ್ಕೊಂಡು ಕೋಪದಲ್ಲಿ ನೋಡ್ತಿರ್ತಾರೆ. ಈ ಶಾಂತಿಗೆ ಸರಿ ಯಾವ್ದು ತಪ್ಪ್ಯಾವ್ದು ಅಂತ ಹೇಳೋದಕ್ಕೆ ನೀನ್ ಒಬ್ಳಾದ್ರೂ ಇದೆಯಲ್ಲ ಈ ಮನೇಲಿ, ಹೇಳೆ ಶಾಂತಿ, ನೀನ್ ಮಾಡಿದ್ದೆ ಸರಿ ಅಂತ ಹೇಳ್ತಾ ಇದೆಯಲ್ಲ, ಈಗ ಹೇಳು ಅಂತ ಲಕ್ಕಿ ಹೇಳ್ತಾರೆ. ಏನೇ ಶಾಂತಿ, ಮೂರ್ ಕತ್ತೆ ವಯಸ್ಸಾಯ್ತು ನಿನ್ಗೆ, ಇನ್ನು ಮಕ್ಳ ಕೈಯಲ್ಲಿ ನಿಂದೆ ತಪ್ಪು ಅಂತ ಅನ್ಸ್ಕೋತಾ ಇದೆಯಲ್ಲ, ಇನ್ ಯಾವಾಗ್ಲೇ ಬುದ್ಧಿ ಕಲಿಯೋದು ನೀನು ಅಂತ ಲಕ್ಕಿ ಬೈತಾ ಇರ್ತಾರೆ. ನೋಡು ಶ್ರುತಿ, ಇವಾಗ ನಿಮ್ಮತ್ತೆ ಎಲ್ರ ಮುಂದೆನೂ ರಂಗನ ಹತ್ರ ತಪ್ಪಾಯ್ತು ಅಂತ ಕೇಳ್ತಾಳೆ. ಏ ಶಾಂತಿ, ತಪ್ಪಾಯ್ತು ಅಂತ ಕೇಳ್ಕೊಬಾರೆ, ಹೇಳೆ ಅಂತ ಲಕ್ಕಿ ಹೇಳ್ತಾರೆ. ಆಗ ಇನ್ಮೇಲೆ ಈ ತರ ಎಲ್ಲ ಮಾಡೋದಿಲ್ಲ ರೀ, ಕ್ಷಮಿಸ್ಬಿಡಿ ನನ್ನ ಅಂತ ಶಾಂತಿ ಕೇಳ್ತಾರೆ. ಆಗ ರಂಗನಾಥ್ ಅವರು ಸುಮ್ನೆ ಕೂತ್ಕೊಂಡಿರ್ತಾರೆ. ಏ ಕ್ಷಮಿಸಿದೀನಿ ಅಂತ ಹೇಳೋ ರಂಗ ಅಂತ ಲಕ್ಕಿ ಹೇಳ್ತಾರೆ. ಆಗ ರಂಗನಾಥ್ ಅವರು ನಾನ್ ಕ್ಷಮಿಸಿದೀನಿ ಅಂತ ಹೇಳ್ತಾರೆ. ಮೀನಾ ಶಾಂತಿ ಮಾತಾಡಿರೋ ಮಾತುಗಳಿಗೆಲ್ಲ ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ ಅಂತ ಲಕ್ಕಿ ಹೇಳ್ತಾರೆ. ಆಗ ನಾನ್ ಯಾವ್ದನ್ನು ಮನ್ಸಲ್ಲಿ ಇಟ್ಕೊಂಡಿಲ್ಲ ಅಜ್ಜಿ, ನನ್ಗೆ ಅವ್ರ ಮೇಲೆ ಯಾವ ಕೋಪನೂ ಇಲ್ಲ ಅಂತ ಮೀನಾ ಹೇಳ್ದಾಗ, ನೋಡ್ದೆ ಶಾಂತಿ, ಈ ತರ ಇರ್ಬೇಕು ಸೊಸೇಂದ್ರು ಅಂದ್ರೆ, ಮೀನಾ ತರ ಹೆಣ್ಮಕ್ಳು ಮನೇಲಿದ್ರೆ ಕುಟುಂಬ ಯಾವತ್ತಿದ್ರು ಒಂದಾಗಿರುತ್ತೆ ಅಂತ ಲಕ್ಕಿ ಹೇಳ್ತಾರೆ. ಮನೋಜ ಬಾಯಿಲಿ ಅಂತ ಲಕ್ಕಿ ಕರೆದಾಗ ಮನೋಜ ಏನ್ ಅಜ್ಜಿ ಅಂತ ಹೇಳ್ಕೊಂಡು ಹತ್ರ ಬರ್ತಾನೆ. ಲಕ್ಕಿ ಮನೋಜ್ ಕಪಾಳಕ್ಕೊಂದ್ ಬಾರಿಸ್ತಾರೆ. ಯಾಕಜ್ಜಿ ಹೊಡಿದಿದ್ದೀರಾ ಅಂತ ಮನೋಜ ಕೇಳಿದಾಗ, ಡಿಗ್ರಿ ತಗೊಂಡಿದ್ದೀನಿ, ವಿದ್ಯಾವಂತ ನಾನು ಅಂತ ಹೇಳ್ತೀಯಾ, ಈ ತರ ಕೆಲ್ಸನ ನೀನ್ ಮಾಡೋದು, ಈ ಗಲಾಟೆಗೆಲ್ಲ ಮೂಲ ಕಾರಣನೇ ನೀನು, ನಿನ್ನಮ್ಮ ನಿನ್ನ ಸರಿಯಾಗಿ ಬೆಳ್ಸಿದಿದ್ರೆ ಈ ತರ ಎಲ್ಲ ಆಗ್ತಾ ಇರ್ಲಿಲ್ಲ ಅಂತ ಲಕ್ಕಿ ಹೇಳ್ತಾರೆ. ರಬ್ಬರ್ನ ಎಳೆದ್ರೆ ಯಾವ ರೀತಿ ಉದ್ದ ಆಗುತ್ತೋ ಅದೇ ರೀತಿ ಇವನ್ ತಪ್ಪುಗಳನ್ನ ಎಳಿತಾ ಇದ್ರೆ ಬರ್ತಾನೆ ಇರುತ್ತೆ ಲಕ್ಕಿ ಅಂತ ಸೂರ್ಯ ಹೇಳ್ತಾನೆ. ಏನಮ್ಮ ರೋಹಿಣಿ, ಇವ್ನಮ್ಮ ಆದ್ರೂ ಇವ್ನ ಸರಿಯಾಗಿ ಬೆಳೆಸ್ಲಿಲ್ಲ, ನೀನಾದ್ರೂ ಇವ್ನ ತಿದ್ದಿ ತಿದ್ದಿ ಸರಿಯಾಗಿ ಬುದ್ಧಿ ಕಲಿಸ್ಬಾರ್ದ ಅಂತ ಲಕ್ಕಿ ಕೇಳಿದಾಗ, ಆಗ ಇಲ್ಲ ಅಜ್ಜಿ ಅವ್ರು ಸ್ವಲ್ಪ ಯಾಮರ್ ಬಿಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಏನು ಅವ್ನ್ ಯಾಮರಿರೋದ, ಮನೇಲಿರೋ ಎಲ್ರು ಅವ್ನ್ ಯಾಮರ್ಸಿದಾನೆ, ಇವನು ಹೀಗೆ ಮಾಡ್ತಾ ಇದ್ರೆ ಜೀವನ ಮಾಡೋದೇ ಕಷ್ಟ ಆಗ್ಬಿಡುತ್ತೆ, ಇವ್ನ ಸ್ವಲ್ಪ ಬಿಗಿಯಾಗಿ ಕೈಯಲ್ಲಿ ಇಟ್ಕೋ, ಶಾಂತಿ ಮಾಡ್ದ ಹಾಗೆ ಮಾಡಕ್ ಹೋಗ್ಬೇಡ, ಇವ್ನಮ್ಮ ಇವ್ನ ಹಾಳ್ ಮಾಡಿ ಇಟ್ಟಿದ್ದಾಳೆ, ನೀನಾದ್ರೂ ಸರಿಯಾಗಿ ಇಟ್ಕೋ ಅಂತ ಲಕ್ಕಿ ಹೇಳಿ ಎದ್ದೋಗೋ ನೀನ್ ಇಲ್ಲಿದ ಅಂತ ಲಕ್ಕಿ ಮನೋಜ್ಗೆ ಬೈತಾ ಇರ್ತಾರೆ. ಅಜ್ಜಿ ಇವ್ನ್ಗೆ ಮೂರ್ ಕತ್ತೆ ವಯಸ್ಸಾಯ್ತು, ಮೂರ್ ಡಿಗ್ರಿ ಬೇರೆ ತಗೊಂಡಿದ್ದಾನೆ, ಇನ್ನೇನ್ ಬುದ್ಧಿ ಹೇಳೋದು ಅಜ್ಜಿ ಅಂತ ರವಿ ಹೇಳ್ದಾಗ, ಲೇ ರವಿ ನಾನ್ ಹೇಳ್ತೀನಿರೋ ಅಂತ ಸೂರ್ಯ ಹೇಳಿ, ಅಜ್ಜಿ ಏನ್ ಗೊತ್ತಾ, ಇವ್ನ್ ಒಟ್ಟು ಇನ್ನು ನನಗೆ ಇಪ್ಪತ್ತೊಂಬತ್ ಲಕ್ಷ ದುಡ್ಡು ಕೊಡ್ಬೇಕು, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿದ್ದಾನೆ ಹೊರತು ಇನ್ನೂವರೆಗೂ ಅವ್ನ್ ಕೊಟ್ಟಿಲ್ಲ ನನ್ಗೆ, ಅದ್ನ ತಿಂಗಳ ತಿಂಗಳ ಕೊಡೋ ಹಾಗ್ ಮಾಡಿ ಅಜ್ಜಿ ಅಂತ ಅಂತಾನೆ. ಮನೋಜ ನೀನ್ ತಿಂಗ್ಳು ತಿಂಗ್ಳು ಸೂರ್ಯನ್ಗೆ ದುಡ್ಡು ಕೊಡ್ಬೇಕು ಅಂತ ಲಕ್ಕಿ ಹೇಳ್ತಾರೆ. ಶಾಂತಿ ನೀನ್ ಹೇಳು, ನೀನ್ ಹೇಳಿದ್ರೆ ಕೊಡ್ತಾನೆ ಅಂತ ಲಕ್ಕಿ ಹೇಳ್ದಾಗ, ಲೋ ಮನೋಜ ಆ ದುಡ್ಡಿಂದಾನೇ ಕಣೋ ಇಷ್ಟೆಲ್ಲ ಗಲಾಟೆ ನಡೀತಾ ಇರೋದು, ಕೊಡ್ತೀನಿ ಅಂತ ಹೇಳು ಅಂತ ಶಾಂತಿ ಹೇಳ್ತಾರೆ. ತಿಂಗ್ಳು ತಿಂಗ್ಳು ದುಡ್ಡು ಕೊಡ್ಬೇಕು ಅಂತ ಹೇಳ್ದಾಗ, ನನ್ ವ್ಯಾಪಾರ ಬೇರೆ ಸರಿಯಾಗಿ ನಡೀತಾ ಇಲ್ಲ, ಇವಾಗ ತಾನೇ ಶೋರೂಮ್ ಶುರು ಮಾಡಿದೀನಿ ಅಂತ ಮನೋಜ ಹೇಳ್ತಾನೆ. ಇವ್ನು ಯಾವಾಗ ನೋಡಿದ್ರೆ ಇದನ್ನೇ ಹೇಳ್ಕೊಂಡು ದುಡ್ಡೇ ಕೊಡ್ತಾ ಇಲ್ಲ ಲಕ್ಕಿ ಅಂತ ಸೂರ್ಯ ಹೇಳ್ದಾಗ, ಯಾಕ್ ದುಡ್ಡು ಕೊಡಲ್ಲ ಏ ಶಾಂತಿ, ತಿಂಗ್ಳ ತಿಂಗ್ಳ ದುಡ್ಡು ಕೊಡೋ ಜವಾಬ್ದಾರಿ ನಿಂದೆ ಅಂತ ಲಕ್ಕಿ ಹೇಳ್ತಾರೆ. ಆಗ ನಾನ್ ಹೇಗತ್ತೆ ಕೊಡ್ಲಿ ಅಂತ ಶಾಂತಿ ಕೇಳ್ತಾರೆ. ಮನೋಜ್ ಹತ್ರ ಪೂರ್ತಿ ದುಡ್ಡು ವಸೂಲಿ ಆಗೋವರ್ಗುನು ಅದ್ರ ಜವಾಬ್ದಾರಿ.
ನಿಂದೇನೆ, ನಾನೇ ಕೊಡ್ಲಿ ಅಂತ ಕೇಳ್ತಿದ್ಯಲ್ಲ ಅಂತ ಲಕ್ಕಿ ಶಾಂತಿ ಮೇಲೆ ರೇಗ್ತಾರೆ. ಆಗ ಶಾಂತಿ ಸರಿ ಅತ್ತೆ ಅಂತ ಒಪ್ಕೋತಾರೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು ರೂಮ್ ಹೋಗ್ತಾಳೆ. ಆಗ ಮನೋಜ ಕೂಡ ರೋಹಿಣಿ ಹಿಂದೆನೆ ರೂಮ್ ಓಡೋಗ್ತಾನೆ. ತಿಂಗ್ಳು ತಿಂಗ್ಳು ಆ ಸೂರ್ಯನ್ಗೆ ದುಡ್ಡು ಕಟ್ಬೇಕು ಅಂತ ಅಜ್ಜಿ ಹೇಳ್ಬಿಟ್ರಲ್ಲ, ದುಡ್ಡಿಗೆ ಏನ್ ಮಾಡೋದು ರೋಹಿಣಿ ಅಂತ ಮನೋಜ ಕೇಳಿದಾಗ ಅದಕ್ಕೆ ಏನ್ ಮಾಡಕ್ಕಾಗುತ್ತೆ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಅಪ್ಪ ಅಮ್ಮನೂ ಇದೇ ತರಾನೇ ಹೇಳ್ಬಿಟ್ರಲ್ಲ ರೋಹಿಣಿ ಅಂತ ಮನೋಜ ಹೇಳ್ದಾಗ, ಅದೆಲ್ಲ ನೀವು ಬುದ್ಧಿ ಇಲ್ದೇನೆ ಮಾಡ್ಕೊಂಡಿರೋ ಕೆಲ್ಸ. ಈಗ ಚಿನ್ನಕ್ಕೆ ಅಂತಾನೆ ಎರಡ್ ಲಕ್ಷ ಹೋಗಿದೆ, ಆದ್ರೆ ನಿಮ್ಮಪ್ಪ ಅವ್ರು ಕೊಟ್ಟಿರೋ ಇಪ್ಪತ್ತೇಳು ಲಕ್ಷದಲ್ಲಿ ನಿಮ್ಗೂ ಪಾಲಿರುತ್ತೆ ಅಲ್ವಾ, ಅದ್ರಲ್ಲಿ ಹದಿನೆಂಟು ಲಕ್ಷ ಅವ್ರಿಗೋದ್ರುನು ಒಂಬತ್ ಲಕ್ಷ ನಿಮಗ್ ಉಳ್ಕೊಳ್ಳುತ್ತೆ, ಹಾಗಾಗಿ ನೀವು ಕೊಡ್ಬೇಕಾಗಿರೋದು ಬರೀ ಹದಿನೆಂಟು ಲಕ್ಷ ಅಂತ ರೋಹಿಣಿ ಹೇಳ್ದಾಗ, ಹೌದಲ್ವಾ ಅದನ್ನೇ ಹೋಗಿ ಹೇಳ್ತೀನಿ ಇರು ಅಂತ ಆಚೆ ಹೋಗ್ತಾ ಇರ್ತಾನೆ ಮನೋಜ. ಮನೋಜ್ ಎಲ್ಲಿಗೆ ಹೋಗ್ತಿದ್ದೀರಾ, ನೀವೇನಾದ್ರೂ ಹೋಗಿ ಇದನ್ನ ಮಾತಾಡಿದ್ರೆ ನಿಮ್ ತಮ್ಮ ಸೂರ್ಯನ್ ಜೊತೆ ನಾನ್ ಜಗಳ ಆಡ್ಬೇಕಾಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಮತ್ತೇನ್ ಹೇಳ್ತೀಯ ರೋಹಿಣಿ, ಹಾಗಾದ್ರೆ ನಾನು ತಿಂಗಳ ತಿಂಗಳ ಇಪ್ಪತ್ತೇಳು ಲಕ್ಷಕ್ಕೆ ದುಡ್ಡು ಕಟ್ಕೊಡ್ಬೇಕು ಅಂತ ಹೇಳ್ತಿದೀಯಾ ಅಂತ ಮನೋಜ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬರ್ತಾರೆ. ಏನಮ್ಮ ಅವನು ತಿಂಗ್ಳು ತಿಂಗ್ಳು ದುಡ್ಡು ಕೊಡಿ ಅಂತ ಕೇಳ್ತಿದಾನಲ್ಲ ಅವನು ಅಂತ ಶಾಂತಿ ಹೇಳ್ದಾಗ, ಏನೋ ನನ್ ಮಾನ ಮರ್ಯಾದೆ ಕಳೀಲಿಕ್ಕೆ ಅಂತಾನೆ ಹುಟ್ಟಿದೀಯೇನೋ, ಈ ಜಗಳ ಎಲ್ಲ ನಡೀತಿರೋದೆಲ್ಲ ನಿನ್ನಿಂದಾನೇ ಕಣೋ ಅಂತ ಶಾಂತಿ ಬೈತಾ ಇರ್ತಾರೆ. ನೋಡ್ದೆ ರೋಹಿಣಿ ಏನಂದ್ರು ಅತ್ತೆ ಅಂತ, ತಪ್ಪೇ ಮಾಡ್ದಿರೋ ನಾನು ನನ್ ಗಂಡನ ಹತ್ರ ತಪ್ಪಾಯ್ತು ಅಂತ ಕೇಳ್ಕೋಬೇಕಂತೆ. ತಪ್ಪಾಗಿದೆ ಆದ್ರೆ ಅದೆಲ್ಲ ಇವನ್ಗೋಸ್ಕರನೇ. ಆ ಹೂ ಕಟ್ಟೋಳ ಎದುರುಗಡೆಗೆ ನನ್ಗೆ ಅವಮಾನ ಆಯ್ತು, ಎಲ್ಲ ಇವನಿಂದಾನೆ. ಅತ್ತೆ ಇವಾಗ ಮಾವ ನಿಮ್ ಜೊತೆ ಮಾತಾಡ್ತಿದಾರಲ್ವಾ ಅಂತ ರೋಹಿಣಿ ಕೇಳಿದಾಗ ಅದೊಂದ್ ಸಂತೋಷ ಇದೆ ನನ್ನಲ್ಲಿ ಅಂತ ಶಾಂತಿ ಹೇಳ್ತಾರೆ. ನಿನ್ ಜೊತೆ ಮಾತಾಡ್ದೇನೆ ಅದ್ ಮಾವ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು ಅಂತ ರೋಹಿಣಿ ಹೇಳ್ದಾಗ, ಹೌದು ಅವ್ರು ಯಾವತ್ತೂ ನನ್ ಜೊತೆ ಮಾತ್ ಬಿಟ್ಟಿರ್ಲಿಲ್ಲ, ಈ ಸರಿನೇ ಅವ್ರು ನನ್ ಜೊತೆ ಬೇಜಾರ್ ಮಾಡ್ಕೊಂಡು ಮಾತ್ ಬಿಟ್ಟಿದ್ದು, ಎಲ್ಲ ಹೂ ಕಟ್ಟೋಳಿಂದಾನೆ, ಎಲ್ಲ ನಂದೇ ತಪ್ಪು ಅನ್ನೋ ಹಾಗಾಯ್ತು, ಅದಕ್ಕೆ ಕಾರಣನೇ ಇವನು, ಇವನಿಂದ ನಾನು ಇಷ್ಟೆಲ್ಲ ಅವಮಾನ ಅನುಭವಿಸ್ತಿದೀನಿ ಅಂತ ಶಾಂತಿ ಹೇಳ್ದಾಗ, ಅಮ್ಮ ನಾನು ಏನಮ್ಮ ಮಾಡ್ದೆ ಅಂತ ಮನೋಜ ಕೇಳ್ತಾನೆ. ನೀನ್ ಏನು ಮಾಡ್ಲಿಲ್ಲ ಕಣೋ ಮನೋಜ, ಎಲ್ಲ ನಾನೇ ಮಾಡಿದ್ದು, ಈಗ ಸುಮ್ನೆ ಇದ್ ಬಿಡು ಅಂತ ಹೇಳಿ ರೋಹಿಣಿ ಪೂರ್ತಿ ದುಡ್ಡನ್ನ ಕೊಡೋ ಜವಾಬ್ದಾರಿ ನಿಂದೆ ಅಂತ ಶಾಂತಿ ಹೇಳ್ದಾಗ, ಅಯ್ಯೋ ಅತ್ತೆ ದುಡ್ಡಿಗೆ ನಾನೇನ್ ಮಾಡ್ಲಿ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ನಿಮ್ಮ ಅಪ್ಪನ ಫೋನ್ ಮಾಡಿ ಇಪ್ಪತ್ತೇಳು ಲಕ್ಷ ದುಡ್ಡು ಹಾಕೋದಕ್ಕೆ ಹೇಳು ಅಂತ ಹೇಳ್ತಾರೆ ಶಾಂತಿ. ಮಾವ ಜೈಲಲ್ಲಿ ಇದಾರಲ್ಲಮ್ಮ ಅಂತ ಮನೋಜ ಹೇಳ್ದಾಗ, ನಿನ್ಗೆ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಕೊಡೋದಕ್ಕಾಗತ್ತೆ, ಈಗ ಇಪ್ಪತ್ತೇಳು ಲಕ್ಷ ದುಡ್ಡು ಕೊಡೋದಕ್ಕಾಗಲ್ವಾ, ಬೇಗ ತರ್ಸಿ ಅಂತ ಶಾಂತಿ ಹೇಳ್ತಾರೆ. ರೋಹಿಣಿ ಆದಷ್ಟು ಬೇಗ ಇಪ್ಪತ್ತೇಳು ಲಕ್ಷ ಕೊಟ್ರೇನೆ ನಮ್ಮ ಮರ್ಯಾದೆ ಉಳ್ಕೊಳ್ಳೋದು, ಬೇಗ ತರ್ಸು ಅಂತ ಶಾಂತಿ ಹೇಳ್ತಾರೆ. ಸರಿ ಅತ್ತೆ ಆಯ್ತು, ನಮ್ಮ ಅಪ್ಪನ ಜೊತೆ ನಾನು ಮಾತಾಡ್ತೀನಿ ಅಂತ ರೋಹಿಣಿ ಹೇಳ್ದಾಗ, ಆಗ ಶಾಂತಿ ಮನೋಜ್ ಹತ್ರ ಹೋಗ್ಬಿಟ್ಟು, ನಿನ್ನ ಪೆದ್ದ ತಂದಿಂದ ಈ ಕಡೆ ನನ್ಗೂ ತೊಂದ್ರೆನೆ, ಆ ಕಡೆ ಅವಳಿಗೂ ತೊಂದ್ರೆನೆ, ಯಾಕೋ ಹೀಗೆಲ್ಲ ಮಾಡ್ತೀಯ ಅಂತ ಶಾಂತಿ ಬೈದು ಹೋಗ್ತಾ ಇರ್ಬೇಕಾದ್ರೆ, ಅಮ್ಮ ಇದಕ್ಕೆಲ್ಲ ನೀನೇ ಕಾರಣ ಅಂತ ಮನೋಜ ಹೇಳ್ತಾನೆ. ಏ ನಾನ್ ಹೇಗೋ ಕಾರಣ ಆಗ್ತೀನಿ ಇದಕ್ಕೆಲ್ಲ ಅಂತ ಶಾಂತಿ ಕೇಳಿದಾಗ, ಸೂರ್ಯ ಅಷ್ಟೊಂದೆಲ್ಲ ಮಾತಾಡ್ತಾ ಇದ್ರು ನೀನ್ ಸುಮ್ನೆ ಇದ್ದಲ್ಲಮ್ಮ ಅಂತ ಮನೋಜ ಕೇಳ್ತಾನೆ. ತಪ್ಪು ಅವ್ರದಲ್ಲ ಕಣೋ, ತಪ್ಪು ನಂದು, ನಿನ್ನ ಪ್ರೀತಿಯಿಂದ ಸಾಕದ್ನಲ್ಲ, ನಿನ್ ಕೈಯಲ್ಲಿ ನಾನು ಅನಿಸ್ಕೋಬೇಕಾಗಿರೋದೆ, ದಡ್ಡನ್ ಮಗ್ನೆ ಅಂತ ಶಾಂತಿ ಬೈತಾ ಇರ್ತಾರೆ. ಹಾಗೇನೆ ರೋಹಿಣಿಗೆ ಮೊದ್ಲು ಹಣದ ವ್ಯವಸ್ಥೆ ಮಾಡು ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ರೋಹಿಣಿ ಒಂಬತ್ ಲಕ್ಷ ನಮಗ್ ಬಿಟ್ಕೊಡಿ ಅಂತ ಹೋಗಿ ಕೇಳ ಅಂತ ಮನೋಜ ಹೇಳ್ದಾಗ, ಮೊದ್ಲು ಬಿಸ್ನೆಸ್ ಅಲ್ಲಿ ಹೇಗ್ ಲಾಭ ಮಾಡೋದು ಅಂತ ನೋಡಿ, ಅವ್ರ ಸಾಲನ ಹೇಗ್ ತೀರ್ಸೋದು ಅಂತ ನೋಡಿ ಮೊದ್ಲು ಅಂತ ರೋಹಿಣಿ ಹೇಳ್ತಾಳೆ. ನಂತರ ಬೆಳಿಗ್ಗೆ ಮೀನಾ ಎಲ್ರಿಗೂ ಕಾಫಿ ಕೊಡ್ತಿರ್ತಾಳೆ. ರಂಗ ನಾನ್ ಸಂಜೆ ಹೊರಡ್ತೀನಿ ಕಣೋ ಅಂತ ಲಕ್ಕಿ ಹೇಳ್ದಾಗ, ಅಮ್ಮ ಇಲ್ಲೇ ನೀನ್ ನಮ್ ಜೊತೆನೆ ಇದ್ಬಿಡ್ಬಾರ್ದ ಅಮ್ಮ, ನೀನ್ ಒಬ್ಳೆ ಹೋಗಿ ಏನ್ ಮಾಡ್ತೀಯಮ್ಮ ಅಂತ ರಂಗನಾಥರು ಕೇಳ್ದಾಗ, ನನ್ಗೆ ಅಲ್ಲಿದ್ರೇನೆ ಸಂತೋಷ ಕಣೋ, ನೀವೆಲ್ರೂ ಇಲ್ಲಿ ಖುಷಿ ಖುಷಿಯಾಗಿದ್ರೆ ಅದು ನನ್ಗೆ ಇನ್ನೂ ಸಂತೋಷ ಕೊಡುತ್ತೆ ಕಣೋ ಅಂತ ಲಕ್ಕಿ ಹೇಳ್ತಾರೆ. ಶಾಂತಿ ಕಾಫಿ ತಗೊಂಡು ಬೇಗ ಬೇಗ ಎಲ್ರಿಗೂ ತಿಂಡಿ ಮಾಡಿ ಕೊಡು ಅಂತ ಮೀನಾ ಕೇಳ್ದಾಗ, ಎಲ್ರಿಗೂ ದೋಸೆ ಹಾಕ್ತಿದೀನಿ ಅತ್ತೆ, ಇನ್ನೇನ್ ಮುಗೀತು ಅಂತ ಮೀನಾ ಹೇಳ್ತಾಳೆ. ಯಾಕ್ ಮೀನಾ ಎಲ್ರಿಗೂ ದೋಸೆ ನೀನೇ ಹಾಕ್ಬೇಕಾ? ಏ ಶಾಂತಿ, ನಿನ್ ಗಂಡನ್ಗೆ ನೀನೇ ದೋಸೆ ಹಾಕೊಡ್ಬಾರ್ದಾ?
ಅಂತ ಲಕ್ಕಿ ಹೇಳ್ದಾಗ, ಅತ್ತೆ ನಾನ್ ಹಾಕ್ಬೇಕಂತ ಶಾಂತಿ ಕೇಳ್ದಾಗ, ಹೌದು ಕಣೆ, ನಿನ್ ಗಂಡನಿಗೆ ನೀನೇ ದೋಸೆ ಹಾಕೊಡ್ಬಾರ್ದಾ ಅಂತ ಲಕ್ಕಿ ಹೇಳ್ದಾಗ, ಯಾಕಜ್ಜಿ ನಾನೇ ಎಲ್ರಿಗೂ ಸೇರಿಸಿ ತಿಂಡಿ ಮಾಡ್ತಿದ್ದೀನಲ್ಲ ಅಂತ ಮೀನಾ ಹೇಳ್ದಾಗ, ಆಗ ಸೂರ್ಯ ಬಂದು ಲಕ್ಕಿ ಹೇಳ್ತಿದಾರೆ ಅಂದ್ಮೇಲೆ ಅದನ್ನ ನೀನ್ ಕೇಳ್ಬೇಕು, ನೀನ್ ಸುಮ್ನೆ ಇರು ಮೀನಾ ಅಂತ ಸೂರ್ಯ ಹೇಳ್ತಾನೆ. ಏ ಶಾಂತಿ, ನೀನು ನಿನ್ ಗಂಡನ್ಗೆ ದೋಸೆ ಹಾಕೊಡು, ಆಗ ನಾನೇ ಹತ್ರ ಹಾಕಿಸ್ಕೊಳ್ಳಿ ಅಜ್ಜಿ ಅಂತ ಮನೋಜ ಕೇಳ್ದಾಗ, ಯಾಕೆ ನಿನ್ಗೆ ನಿನ್ ಹೆಂಡತಿ ಇಲ್ವಾ ರೋಹಿಣಿ, ನೀನ್ ಹಾಕೊಡು ಮನೋಜನ್ಗೆ ದೋಸೆ ಅಂತ ಲಕ್ಕಿ ಹೇಳ್ತಾರೆ. ಮೀನಾ, ನೀನ್ ನಿನ್ ಗಂಡನಿಗೆ ಮಾತ್ರ ದೋಸೆ ಹಾಕೊಡ್ಬೇಕು, ಶ್ರುತಿ ನೀನು ರವಿಗ್ ದೋಸೆ ಹಾಕೊಡು ಅಂತ ಲಕ್ಕಿ ಹೇಳ್ದಾಗ, ಅಜ್ಜಿ ನಂಗದೆಲ್ಲ ಮಾಡೋದಕ್ಕೆ ಬರಲ್ಲ ಅಜ್ಜಿ ಅಂತ ಶ್ರುತಿ ಹೇಳ್ತಾಳೆ. ನಾನೇ ನಿನ್ಗೆ ಎಲ್ರಿಗೂ ಅಡ್ಗೆ ಮಾಡು ಅಂತ ಹೇಳಿದ್ದೇನಮ್ಮ, ನಿನ್ ಗಂಡನ್ಗೊಬ್ನಿಗೆ ದೋಸೆ ಹಾಕೊಡು ಅಂತ ಹೇಳಿದೆ ಅಷ್ಟೇನೆ ಅಂತ ಲಕ್ಕಿ ಹೇಳ್ತಾರೆ. ಆಗ ಅಜ್ಜಿ ನನ್ಗದು ಹಾಕೋದಕ್ ಬರಲ್ಲ ಅಂತ ಶ್ರುತಿ ಹೇಳ್ತಾಳೆ. ಬರೋದಿಲ್ಲ ಅಂದ್ರೆ ಕಲ್ತ್ಕೋ ಅಂತ ಲಕ್ಕಿ ಹೇಳ್ತಾರೆ. ಅಜ್ಜಿ ಎಲ್ರಿಗೂ ಯಾಕ್ ಕಷ್ಟ, ನಾನೇ ಹಾಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಮೀನಾ ನೀನ್ ಸುಮ್ನೆ ಬಂದ್ ಕಾಫಿ ಕುಡಿಬಾ ಅಂತ ಹೇಳಿ ಮೀನನ್ನ ಕರೆದು ಪಕ್ಕಕ್ಕೆ ಕೂರಿಸ್ಕೋತಾರೆ. ಲಕ್ಕಿ ಎಲ್ರಿಗೂ ಅವ್ರ ಹೆಂಡ್ತಿರು ದೋಸೆ ಹಾಕೊಡ್ತಾರೆ, ಅವ್ರಿಗೆ ಯಾರು ದೋಸೆ ಹಾಕೊಡ್ತಾರೆ ಅಂತ ಸೂರ್ಯ ಕೇಳಿದಾಗ, ನಿನ್ ಹೆಂಡತಿಗೆ ನೀನ್ ಹಾಕೊಡು ಅಂತ ಲಕ್ಕಿ ಹೇಳ್ತಾರೆ. ಮನೋಜ ನನ್ಗೆ ದೋಸೆನೆ ಹಾಕೋದಕ್ ಬರಲ್ಲ ಅಂತ ಹೇಳ್ದಾಗ, ದುಡ್ಡು ಸಿಗುತ್ತೆ ಅಂತ ಹೇಳು ಲಕ್ಕಿ, ದೋಸೆ ಚೆನ್ನಾಗ್ ಹಾಕ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಆಗ ಅದನ್ನ ಕೇಳಿಸ್ಕೊಂಡು ಶ್ರುತಿ ನಗ್ತಾ ಇರ್ತಾಳೆ. ಈ ಕಡೆ ರವಿ ನಾನ್ ರೆಡಿ ಅಜ್ಜಿ ಅಂತ ಹೇಳ್ದಾಗ, ನೀನೇನೋ ಶೆಫು ಹೋಗ್ ದೋಸೆ ಹಾಕ್ಬಿಡ್ತೀಯಾ, ಮಿಕ್ದೋರ್ಗೆಲ್ಲ ತುಂಬಾ ಕಷ್ಟ ಅಂತ ರೋಹಿಣಿ ಹೇಳ್ತಾಳೆ. ಅದೆಲ್ಲ ಏನು ಇಲ್ಲ, ಎಲ್ಲ ಅವ್ರವ್ರ ಹೆಂಡತಿ ಎದ್ರಿಗೆ ಅವರೇ ದೋಸೆ ಹಾಕೊಡ್ಬೇಕು. ರಂಗ ನೀನ್ ಹೋಗು, ಶಾಂತಿ ನಿನಗ್ ದೋಸೆ ಹಾಕೊಡ್ತಾರೆ, ನೀನ್ ಅವಳಗ್ ದೋಸೆ ಹಾಕೊಡು ಅಂತ ಹೇಳಿ ರಂಗನಾಥ್ ಮತ್ತೆ ಶಾಂತಿ ಇಬ್ರು ಅಡಿಗೆ ಮನೆ ಕಳಿಸ್ತಾರೆ ಲಕ್ಕಿ. ಅವ್ರಿಬ್ರು ದೋಸೆ ಹಾಕೋದನ್ನ ಎಲ್ರು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾರೆ. ಆಗ ಅದನ್ನ ನೋಡಿ ಲಕ್ಕಿ ಉಳ್ದೋರೆಲ್ರು ಹೋಗ್ಬಿಟ್ಟು ಸಾಂಬಾರು ಚಟ್ನಿ ಮಾಡಿ ದೋಸೆ ಹಾಕೊಂಡ್ ಬನ್ನಿ ಅಂತ ಕಳಿಸ್ತಾರೆ ಲಕ್ಕಿ. ಈ ಕಡೆ ಮನೋಜ ರೋಹಿಣಿ ಇಬ್ರು ಹೋದಾಗ ಮನೋಜ್ಗೆ ದೋಸೆ ತೆಗಿಯಕ್ಕೆ ಬರ್ತಾ ಇರಲ್ಲ. ರೋಹಿಣಿ ಬೈಕೊಂಡು ದೋಸೆ ತೆಗಿತಾಳೆ. ಶ್ರುತಿಗೆ ರವಿ ದೋಸೆ ಹಾಕೋದನ್ನ ಹೇಳ್ಕೊಡ್ತಿರ್ತಾನೆ. ಶ್ರುತಿನ ದೋಸೆ ದಬಾಕು ಅಂತ ಹೇಳಿದ್ರೆ ತವಾನೇ ದಬಾಕ್ತಾಳೆ ಶ್ರುತಿ. ನಿನ್ನೇನಾದ್ರೂ ಅಡ್ಗೆ ಮಾಡೋದಕ್ಕಂತ ಬಿಟ್ರೆ ನಾವೆಲ್ಲ ಚೆನ್ನಾಗಿ ತಿಂದಂಗೆ ಬಿಡಮ್ಮ, ನಾನೇ ಮಾಡ್ತೀನಿ ಅಂತ ಹೇಳಿ ರವಿ ತಾನೇ ದೋಸೆ ಮಾಡ್ತಾನೆ. ಸೂರ್ಯ ಮೀನಾಗೆ ಈರುಳ್ಳಿ ದೋಸೆ ಹಾಕೊಡ್ತಾನೆ. ಆಗ ಮೀನಾ ತುಂಬಾನೇ ಖುಷಿ ಪಡ್ತಾಳೆ. ಮನೋಜ ದೋಸೆನೆಲ್ಲ ಸೀದ್ಸಿರ್ತಾನೆ. ಏನೋ ನಿನ್ ದೋಸೆ ಎಲ್ಲ ಟಾರ್ ರೋಡಿ ತೆಗಿದೆಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಟೈಮ್ ಆಯ್ತು, ಎಲ್ರು ಬೇಗ ಬೇಗ ತಿನ್ನಿ ಅಂತ ಹೇಳ್ದಾಗ, ಎಲ್ರು ಅವ್ರವ್ರೇ ತಿನ್ನಂಗಿಲ್ಲ, ಹೆಂಡತಿಗೆ ಗಂಡ ತಿನ್ನಿಸ್ಬೇಕು, ಗಂಡನ್ಗೆ ಹೆಂಡತಿ ತಿನ್ನಿಸ್ಬೇಕು ಅಂತ ಲಕ್ಕಿ ಹೇಳ್ತಾರೆ. ಅಜ್ಜಿ ನೀವ್ ಎಷ್ಟೊಂದ್ ರೊಮ್ಯಾಂಟಿಕ್, ನಿಮ್ದು ಲವ್ ಮ್ಯಾರೇಜ್ ಅಂತ ಶ್ರುತಿ ಕೇಳ್ತಾಳೆ. ಆಗ ಅದನ್ನ ಕೇಳಿಸ್ಕೊಂಡು ಲಕ್ಕಿ ತುಂಬಾನೇ ನಾಚ್ಕೋತಾ ಇರ್ತಾರೆ. ಈ ಕಡೆ ಮನೋಜ್ ಶೋರೂಮ್ ಅಲ್ಲಿ ಮನೋಜ್ಗೆ ಒಂದು ಲೆಟರ್ ಬರುತ್ತೆ. ಅದನ್ನ ನೋಡಿ ಮನೋಜ್ ಮತ್ತೆ ರೋಹಿಣಿ ಇಬ್ರು ತುಂಬಾನೇ ಗಾಬರಿ ಆಗಿರ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.